ಬಂದಿರುವಂತ ಎಲ್ಲ ಚೀಫ್ ಗೆಸ್ಟ್ ಗಣ್ಯರು ನನ್ನ ಎಲ್ರಿಗೂ ನಮಸ್ಕಾರಗಳು ಸರ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ನಾನು ಎಲ್ಲ ಅಂತ ಇಲ್ಲಿ ತುಂಬಾ ವರ್ಷದಿಂದ ಮನೆ ಮತ್ತೆ ಈ ಒಂದು ಫ್ಯಾಮಿಲಿ ತರ ಇದ್ದಾರೆ ಸರ್ಗು ತುಂಬಾ ವರ್ಷದಿಂದ ಇಷ್ಟು ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಕೊಂಡು ನೋಡ್ಕೊಂಡ್ ಬರ್ತಾ ಮಾಡ್ತಾ ಇದ್ದಾರೆ ತುಂಬಾ ಇವತ್ತು ನಾನು ತುಂಬಾ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ ಆಫ್ಕೋರ್ಸ್ ನಾನು ಯಾವತ್ತು ಹೇಳ್ತೀವಿ ನಾವು ಒಬ್ಬ ಕಲಾವಿದನಾಗಿ ನಾವು ತುಂಬ ಚಿಕ್ಕವರು ವಿಷ್ಣು ಸರ್ ತರ ಆರ್ಟಿಸ್ಟ್ ಬಗ್ಗೆ ಮಾತಾಡೋಕ್ಕೆ ಬಟ್ ತುಂಬಾ ಹೆಮ್ಮೆ ಅನಿಸುತ್ತೆ ಅವರು ಮಾಡಿರೋ ಸಾಧನೆಗಳು ಅವರು ನೋಡ್ತ ಅವರು ಮಾಡಿರೋ ಸಿನಿಮಾಗಳು ನೋಡ್ಕೊಂಡು ನಾವು ತುಂಬಾ ಬೆಳ್ಕೊಂಡು ಬಂದಿರೋಂಥ ಕಲಾವಿದರು ಸೊ ಅವ್ರನ್ನ ನೀವು ಇವತ್ತು ಈ ವೇದಿಕೆ ಮೇಲೆ ಅವರು ಹುಟ್ಟುಗೊಪ್ಪ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ತುಂಬಾ ಖುಷಿಯಾಗತ್ತೆ ತುಂಬ ಒಳ್ಳೆಯ ವಿಷಯ ಹೆಮ್ಮೆ ವಿಷಯ ಯಾಕಂದರೆ ಒಬ್ಬರು ಆ್ಯಕ್ಟರ್ಗೆ ಒಂದು ದೊಡ್ಡ ಸಾಧನೆ ಏನಂದರೆ ಯಾವತ್ತು ಅವ್ರು ಮಾಡಿರುವಂಥ ಕೆಲಸಗಳು ಅವ್ರು ಮಾಡಿರುವಂಥ ಸಿನಿಮಾಗಳು ಅವರು ಇದ್ರೂ ಇಲ್ಲ ಅಂದ್ರೂ ಅಷ್ಟು ಒಂದು ಸಂಭ್ರಮ ಥರ ಆಚರಿಸ್ತಿರಲ್ಲ ಅದಕ್ಕಿಂತ ದೊಡ್ಡ ಮಾತು ಅದಕ್ಕಿಂತ ದೊಡ್ಡ ಸೆಲೆಬ್ರೇಷನ್ ಯಾವ ಯಾವ ಇಲ್ಲ ನಿಮಗೆ ಹೃದಯ ಪೂರ್ವಕ ಧನ್ಯವಾದಗಳು ಯಾವತ್ತು ನಮ್ಮ ಜೊತೆನೇ ಇದ್ದಾರೆ ಅವರ ಅವ್ರ ಪ್ರತಿ ವರ್ಷ ಪ್ರತಿ ದಿನ ಒಂದು ಅಭಿಮಾನಿಯಾಗಿ ನಾವೆಲ್ಲರೂ ನೆನೆಸ್ಕೋತೀವಿ ಅದರಲ್ಲಿ ಮೈ ಸ್ಪೈಲ್ ಫೌಂಡೇಶನ್ ಒಂದು ಹತ್ತು ವರ್ಷದಿಂದ ನೀವು ಇಷ್ಟು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬರ್ತಿದ್ದೀರಾ ಈ ವೇದಿಕೆ ಮೇಲೆ ನಾವು ನಿಂತ್ಕೊಂಡು ಅವ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂದ್ರೆ ನಾವು ತುಂಬಾನೇ ಒಂದು ಪುಣ್ಯ ಮಾಡಿರೋಂತಹ ಒಂದು ಕೆಲಸ ಆ್ಯಂಡ್ ಇದೇ ರೀತಿಯಲ್ಲಿ ವಿಶ್ವನಾಥ್ ಸರ್ ತುಂಬಾ ಆರ್ಗನೈಸೇಷನ್ಸು ಮತ್ತೆ ಟ್ರಸ್ಟ್ಸ್ ಆಗಲಿ ಫೌಂಡೇಶನ್ಸ್ ಆಗಲಿ ಕೆಲಸಗಳಾಗಲಿ ಅವರು ನಾನು ನೋಡಿರೋ ಹಾಗೆ ಐ ಮೀನ್ ನಿಮ್ಗೆ ಎಲ್ಲರೂ ಗೊತ್ತಿರೋ ಹಾಗೆ ನಾವು ನೋಡಿರೋ ಹಾಗೆ ಸರ್ ತುಂಬಾ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಕೊಂಬರ್ತಿದ್ದೀರಾ ನೀವು ಸೊ ಇದೇ ರೀತಿಯಲ್ಲಿ ನಿಮ್ಮಂತ ಒಬ್ಬರು ದೊಡ್ಡವ್ರದ್ದು ಸಪೋರ್ಟ್ ಇದ್ದರೆ ಅವ್ರಿಗೆ ಯಾವತ್ತು ಒಂದು ಕೆಲಸ ಮಾಡಬೇಕು ಅಂದರೆ ಒಂದು ದೊಡ್ಡವರ ಆಶೀರ್ವಾದ ಮತ್ತೆ ಸಪೋರ್ಟ್ ಇರಬೇಕು ಅಂತ ನನಗೆ ಸೊ ಎಲ್ರದ್ದು ಸಪೋರ್ಟ್ ತುಂಬ ಮುಖ್ಯವಾಗಿರುತ್ತೆ ಸೊ ನಿಮಗೆ ಮೈಸ್ಮಾಲ್ ಫೌಂಡೇಶನ್ ಒಳ್ಳೆದಾಗಲಿ ಈ ವೇದಿಕೆ ಪ್ರತಿ ವರ್ಷ ಒಂದು ಬೆಳೀತಾ ಇರಲಿ ನೀವು ಈ ಥರ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಲಿ ಯಾಕಂದರೆ ನಾನು ಕೂಡ ತುಂಬ ಪ್ಯಾಷನೆಟ್ ಮನಸ್ಸಿಂದ ತುಂಬ ಸೋಷಿಯಲ್ ವರ್ಕ್ ಮಾಡುವಂಥ ಪರ್ಸನು ಆ್ಯಂಡ್ ಇಟ್ಸ್ ನಾಟ್ ಈಸಿ ತುಂಬ ಕಷ್ಟ ಕೆಲಸ ಒಂದು ಸಮಾಜ ಸೇವೆ ಮಾಡಬೇಕು ಅಂದರೆ ತುಂಬಾ ಕಷ್ಟ ಕೆಲಸ ಅದರಿಂದ ಎಷ್ಟು ಸ್ಟ್ರಗಲ್ಸು ಎಷ್ಟು ಕ್ಷಮ ಇರತ್ತೆ ನನಗೆ ಗೊತ್ತಿದೆ ಸೊ ನಿಮಗೆ ತುಂಬಾ ಒಳ್ಳೇದಾಗಲಿ ನಿಮಗೂ ಮತ್ತೆ ನಿಮ್ಮ ಹೆಂಡತಿಗೂ ಇಷ್ಟು ಪ್ರೀತಿಯಿಂದ ಮನಸ್ಸಿಂದ ನೀವೆಲ್ಲರೂ ಸೋಷಿಯಲ್ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀರಿ ಅವರಿಗೆ ವಸತಿ ಜೋರಾಗಿ ಚಪಾಡಿ ಥ್ಯಾಂಕ್ ಯು ಮತ್ತೊಮ್ಮೆ ವರುಣ್ ಅವರು ಮತ್ತೆ ಹೆಸ್ಪೈ ಫೌಂಡೇಶನ್ ಸರ್ ವಿಶ್ವನಾಥ್ ಸರ್ ಈ ವೇದಿಕೆ ಮೇಲೆ ಕರೆದಿದ್ದಕ್ಕೆ ನಮ್ಮನ್ನು ತುಂಬ ಧನ್ಯವಾದಗಳು ಎಲ್ಲರೂ ಹಬ್ಬಗಳು ಬರ್ತಾ ಇದೆ ಹಬ್ಬಗಳ ಭಾಷೆಗಳು ಆದಷ್ಟು ಸಿಗ್ತಾ ಇರೋಣ ತುಂಬಾ ಖುಷಿ ಆಗಿದೆ ತುಂಬಾ ಅದ್ಭುತವಾದ ಕೆಲಸಗಳು ಒಂದು ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ವರುಣ್ ಅವರೇ ಥ್ಯಾಂಕ್ ಯು ಸೋ ಮಚ್ ವರುಣ್ ಕರೆದ ಮೇಲೆ ನಾವು ಬರಲ್ಲ ಅನ್ನೋಕ್ಕಾಗೋದಿಲ್ಲ ನನ್ನ ಆತ್ಮೀಯ ಸ್ನೇಹಿತರು ಒಂದು ವರ್ಷದಿಂದ ಅಂಡ್ ವಿಶ್ವನಾಥ್ ಸರ್ ಬಗ್ಗೆ ನಾನು ಹೇಳಬೇಕು ನಾನು ಒಬ್ಬ ಕಲಾವಿದರು ಮಗನಾಗಿರೋದ್ರಿಂದ ತುಂಬ ಜನ ಗೊತ್ತಿಲ್ಲ ಈ ವಿಷಯ ನಾನು ಹೇಳ್ತಿದ್ದೀನಿ ಸರದು ಒಂದು ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕ್ ಒಂದು ಬರ್ತ್ಡೇ ಸೆಲೆಬ್ರೇಷನಲ್ಲಿ ನಮ್ಮ ತಂದೆ ಬಂದು ಕೇಳ್ತಾರೆ ಕಲಾವಿದರು ತುಂಬ ಜನ ಬಡ ಕಲಾವಿದರಿದ್ದಾರೆ ಇಂಡಸ್ಟ್ರಿ ಸರ್ಕಾರ ಅದನ್ನ ಏನೂ ನೋಡ್ಕೊತಿಲ್ಲ ದಯವಿಟ್ಟು ನೀವೇನಾದ್ರು ಹೆಲ್ಪ್ ಮಾಡಬೇಕು ಅಂತ ಹೊನ್ನಾವಳಿ ಕೃಷ್ಣವರಾಗಿರ್ಬೋದು ಬೀರೇದಾರ್ ಆಗಿರ್ಬೋದು ಆ ಥರ ಒಂದು ಇಪ್ಪತ್ತೈದು ಜನ ಕಲಾವಿದರಿಗೆ ಟ್ವೆಂಟಿ ಫೈವ್ ತರ್ಟಿ ಸೈಟ್ ಸರ್ ಕೊಟ್ಟಿರ್ತಾರೆ ಬರ್ತಡೇ ಅದನ್ನು ಸೊ ಸರ್ನ ತಕ್ಷಣ ಅದನ್ನೇ ನನಗೆ ನೆನಪಾಯಿತು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ತುಂಬ ಜನ ಆರ್ಟಿಸ್ಟ್ಗಳು ನಿಮ್ಮನ್ನು ಇವತ್ತು ನೆನೆಸ್ಕೊತಾ ಇದ್ದಾರೆ ಆ್ಯಂಡ್ ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ನಮ್ಮನ್ನು ಇಲ್ಲಿ ಕರೆದಕ್ಕೆ ಆ್ಯಂಡ್ ವಿಷ್ಣು ಸರ್ ಬರ್ತಡೆ ಲಾಸ್ಟು ಒಂದು ಫ್ಯೂ ಡೇಸ್ ಬ್ಯಾಕ್ ನಮ್ಗೆ ತುಂಬ ಬೇಜಾರಿತ್ತು ಆ ಸಮಾಧಿ ವಿಚಾರದಲ್ಲಿ ಆ್ಯಂಡ್ ನಿನ್ನೆ ಗೌರ್ಮೆಂಟಿಂದ ಬಂದಿರುವಂಥ ಹೊಸ ವಿಷಯಕ್ಕೆ ತುಂಬ ದೊಡ್ಡದಾಗಿ ವರ್ಷ ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ನಾನು ಕೇಳ್ಕೊತಿದ್ದೀನಿ ಈ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿ ಉದಯಪೂರ್ವ ಧನ್ಯವಾದಗಳು ಮೈಸೂರು ಛಾತೆಪಟ ವರ್ಷ ಎರಡು ಸಾವಿರದ ಹದಿನೈದರಲ್ಲಿ ನಾವು ಪ್ರಾರಂಭ ಮಾಡಿದ್ದು ಇದು ಪ್ರಾರಂಭ ಮಾಡಿದಾಗ ವಿಷ್ಣು ಸಾರ್ ಹೆಸ್ರಲ್ಲೇ ಮಾಡಬೇಕು ಅಂತ ತುಂಬ ವರ್ಷದಿಂದ ಅನ್ಕೊಂಡು ಏನಾರ ಮಾಡಿದೆ ಅವ್ರ ಹೆಸರಲ್ಲಿ ಮಾಡಬೇಕು ಅಂತ ಸೊ ಅವ್ರ ಹೆಸರಲ್ಲಿ ನಾವು ಸುಮ್ಮನೆ ಏನೋ ಮಾಡಬೇಕು ಅಂತ ಹೇಳ್ತೀರಾ ಇಲ್ಲೂ ನಾವು ವಿಷ್ಣು ಸಾರ್ ಹೆಸ್ರಲ್ಲಿ ಹೋಗ್ಬಿಟ್ಟು ವಿಷ್ಣು ಸರ್ ಹೆಸಲ್ಲಿ ಏನೋ ಮಾಡ್ತಿದ್ದೀನಿ ಸ್ಪಾನ್ಸರ್ ಮಾಡಿಸಿ ಅಂತ ಎಲ್ಲೂ ನಾವು ಕೇಳಿಲ್ಲ ನಮಗೇನಂದರೆ ವಿಷ್ಣು ಸಾರ್ ಅವರ ಒಂದು ಆರಾಧ್ಯ ದೈವ ನಾವು ಅವರು ಒಂದೇನಂದರೆ ಅವರೇನು ದಾರಿ ಅದು ಸ್ವಲ್ಪ ಒಂದು ಅಲೀಲಿ ಸೇವೆ ನಾವು ಮಾಡಬೇಕು ಅಂತ ಅನಿಸ್ಕೊಂಡು ನಾವು ಪ್ರತಿ ತಿಂಗಳು ಮೆಡಿಸನ್ಸ್ ಕೊಡೋದಾಗಿರ್ಬೋದು ಅನ್ನದಾನ ಮಾಡಿರೋದು ವೃದ್ಧಾಶ್ರಮ ಆಗಿರ್ಬೋದು ಇದನ್ನು ನಾನು ಪ್ರಾರಂಭ ಮಾಡಿಕೊಂಡು ಹತ್ತು ವರ್ಷದವರೆಗೂ ನಾವು ಕರ್ಕೊಂಡಿದ್ದು ಗೊತ್ತು ತೊಗೊಂಬಂದ ನನಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ ಹೆಂಗೆ ಬರುತ್ತೆ ಅಂತ ಬಟ್ ಇವತ್ತು ಹತ್ತು ವರ್ಷದ ವರ್ಷಕೋತ್ಸವದಲ್ಲಿ ಏನು ಖುಷಿ ಅಂದರೆ ನಮ್ಮ ಕರ್ನಾಟಕ ರತ್ನ ಅಂತ ಪ್ರಶಸ್ತಿ ಕೊಟ್ಟು ನಮ್ಮ ಇಷ್ಟು ಸಾರಿಗೆ ಅದು ಈ ಸಮಯದಲ್ಲಿ ನನ್ನ ಕಾರ್ಯಕ್ರಮದಲ್ಲಿ ಒಂದು ಕೊಟ್ಟಾಗ ಇನ್ನೂ ಮೂಡಿ ಮೂಡಿಬಂತೆ ಕಾರ್ಯಕ್ರಮ ಇನ್ನೊಂದು ಅವರ ಒಂದು ಆಶೀರ್ವಾದದಿಂದ ಅವರ ಹುಟ್ಟುಹಬ್ಬ ಕೂಡ ಎಪ್ಪತ್ತೈದನೇ ವರ್ಷದ ಹುಟ್ಟು ಹಬ್ಬ ಕಡೆಯಿಂದ ಇವತ್ತು ಹತ್ತನೇ ವರ್ಷದ್ದು ನಾವು ಕಾರ್ಯಕ್ರಮ ಮಾಡಿದ್ದೀವಿ ನಮ್ಮ ಕಷ್ಟ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದರೆ ನಮ್ಮ ಸಹ ಸಚಿವ ಡಾಕ್ಟರ್ ವಿಶ್ವ ಡಾಕ್ಟರ್ ವಿಶ್ವನಾಥ್ ಅವರ ವರ್ಷದ ಸವಿ ನೆನಪಿನಲ್ಲಿ ಅದರಲ್ಲೂ ವಿಶೇಷವಾಗಿ ಅವ್ರಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈ ವರ್ಷ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದೆ ಅದರ ಒಂದು ಸಭೆ ನೆನಪಿನಲ್ಲಿ ಇವತ್ತು ನಮ್ಮ ಸ್ನೇಹಿತಿಯರು ಆತ್ಮೀಯರಾದಂಥ ನಮ್ಮ ರಘು ಅವರು ಮೈಸ್ ಮೈ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನ ಸಹ ಸಂಚಾಲಕರು ಮತ್ತು ಅದನ್ನು ಅಧ್ಯಕ್ಷರಾದಂಥ ರಘುರವರು ಮತ್ತು ಅವರ ತಂಡ ಇವತ್ತು ಈ ಒಂದು ಅಂಬೇಡ್ಕರ್ ಕಲಾಕ್ಷೇತ್ರದಲ್ಲಿ ಅವರ ಸವೆ ನೆನಪಿನ ದೊಡ್ಡ ಸಮಾರಂಭವನ್ನು ಆಯೋಜನೆ ಮಾಡಿ ವೇದಿಕೆ ಮೇಲೆ ನೂರಾರು ಪೌರ ಕಾರ್ಮಿಕರಿಗೆ ಮತ್ತು ಸಾಧಕರಿಗೆ ವಿಶೇಷವಾದ ಒಂದು ಸಾಧನೆಯನ್ನು ಮಾಡಿದಂಥ ಎಲ್ಲರಿಗೂ ಸನ್ಮಾನ ಮತ್ತು ಅಭಿನಂದನೆ ಸಲ್ಲಿಸೋರ ಮೂಲಕ ಈ ವಿಷ್ಣುವರ್ಧನವರ ಎಪ್ಪತ್ತೈದನೇ ವರ್ಷದ ಜನ್ಮ ದಿನೋತ್ಸವವನ್ನು ಸಾರ್ಕಗಗೊಳಿಸಿದ್ದಾರೆ ಆ ರಘುರವ್ರಿಗೂ ಮತ್ತು ಅವರ ಕುಟುಂಬದವ್ರಿಗೂ ಇನ್ನೂ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಸಿಗಲಿ ಸಮಾಜ ಸೇವೆ ಮಾಡಲಿ ಅಂತ ನಾನು ಹಾರೈಸ್ತೇನೆ ಇವತ್ತು ವಿಷ್ಣುವರ್ಧನ ಅವರ ಸರ್ ವಿಷ್ಣುವರ್ಧನ್ ಸರ್ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಒಂದು ಒಳ್ಳೆಯ ಕಾರ್ಯಕ್ರಮ ನನ್ನ ನಗು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿತ್ತು ಇವತ್ತು ರಘು ಮತ್ತೆ ಅವ್ರ ಫ್ಯಾಮಿಲಿ ಭಾರತೀರವರು ರವರು ಅಂದ್ರೆ ಅವ್ರ ಮಿಸ್ಸಸ್ ಭಾರತಿ ರಘು ಅವ್ರ ಹೆಸರು ಭಾರತಿ ಅವ್ರಿಬ್ರು ಸಹ ಒಳ್ಳೆಯ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಇದ್ರ ಜೊತೆಗೆ ಕೈ ಜೋರ್ಸಿರ್ತಕ್ಕಂತ ತಾನಿಗಳಿರ್ಬೋದು ಒಳ್ಳೊಳ್ಳೆ ಪ್ರಮುಖರು ಲೀಡರ್ಸ್ಗಳು ಎಲ್ಲರೂ ಸಹ ನಮ್ಮ ನೆಚ್ಚಿನ ಶಾಸಕರು ಎಲ್ಲರೂ ಸಹ ಇದಕ್ಕೆ ಸಪೋರ್ಟ್ ಅನ್ನ ಮಾಡಿ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ತುಂಬಾ ಒಂದು ಸಹಾಯವನ್ನು ಮಾಡಿದ್ದಾರೆ ಅದ್ರ ಜೊತೆಗೆ ಎಲ್ಲ ಫಿಲಂ ಆಕ್ಟರ್ಸ್ ಸುಮಾರು ಜನ ಬಂದಿದ್ರು ಕಿಟ್ಟಿರವರು ಮತ್ತೆ ಇವರು ಶಶಿಕುಮಾರ್ ಸರ್ ಅವರು ಇರ್ಬೋದು ಮತ್ತೆ ಶ್ರೀನಗರ್ ಕಿಟ್ಟಿ ಅವರು ಮತ್ತೆ ಶಶಿಕುಮಾರ್ ಆಯಿತು ಆಮೇಲೆ ಇನ್ನೊಬ್ರು ರಾಣಿ ತ್ರಿವೇದಿ ಅವರು ಬಂದಿದ್ರು ಎಲ್ಲರೂ ಸಹ ಒಳ್ಳೊಳ್ಳೆ ಫಿಲಂ ನ ಕರೆಸಿ ಅದೂರಿ ಕಾರ್ಯಕ್ರಮ ಮಾಡಲು ಕೆಲವು ಲೀಡರ್ಸ್ಗೆ ಒಳ್ಳೆ ಒಂದು ಚೆನ್ನಾಗಿ ಒಂದು ಸೇವೆ ಮಾಡಿರ್ತಕ್ಕಂಥವ್ರಿಗೆ ಮತ್ತೆ ಒಳ್ಳೆ ಹೆಸರು ತಗೊಂಡಿರ್ತಕ್ಕಂತಹ ಒಂದು ಜನರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಸಹ ಯಶಸ್ವಿ ಕಾರ್ಯಕ್ರಮ ಅಂತ ಹೇಳ್ಬೋದು ಬುಕ್ಸ್ ಕೊಡೋದಿರ್ಬೋದು ಬ್ಯಾಗ್ ಇರ್ಬೋದು ಬಿ ಬಿ ಎಂ ಪಿ ವರ್ಕರ್ಸ್ಗೆ ಅವ್ರಿಗೆ ಒಂದು ಸ್ಯಾರಿಗಳು ಇರ್ಬೋದು ಬಟ್ಟೆ ಇರ್ಬೋದು ವಿಶಿಷ್ಟ ರೀತಿಯಲ್ಲಿ ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ ಮಾಡಿದರೆ ನಿಮಗಾದ್ರೂ ಒಳ್ಳೆ ಮೈಸೂರು ಚಾರಿಟಬಲ್ ಟ್ರಸ್ಟ್ ನಗೂರು ಅವರಿಗೆ ನಮ್ಮೆಲ್ಲರ ಒಂದು ಅಭಿನಂದನೆಗಳು ನಿಮ್ಮದು ಮತ್ತೆ ಲಂಕಾರ ಶಾಸಕರು ವಿಶ್ವನಾಥ್ ಸರವತೆ ಅಧ್ಯಕ್ಷತೆ ಮೇಡಮ್ ಫುಲ್ ತುಂಬಾ ಚೆನ್ನಾಗಿ ಮೂಡ್ ಬಂತು ಅದ್ರ ಬಗ್ಗೆ ಒಳ್ಳೆ ಇನ್ನ ಹೇಳ್ಬೇಕಂದ್ರೆ ರಘುರವ್ರು ಯಾವಾಗ ಬಂದು ಎಂ ಎಲ್ ಎರ ಹೇಳೋದು ಒಂದ್ ವರ್ಷ ಪ್ಲಾನ್ ಮಾಡ್ತಾರೆ ರಘು ಅವರು ಈ ಸರಿ ಮುಗಿತಾ ನೆಕ್ಸ್ಟ್ ಇಯರ್ ತನಕ ಅದೇ ಕಾರ್ಯಕ್ರಮ ಮಾಡ್ಬೇಕು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಪ್ಲಾನ್ ಮಾಡೋದು ಸರ್ ಹತ್ರ ಬರೋದು ಇದ್ ನೋಡಿ ಸರ್ ಇದ್ ನೋಡಿ ಸರ್ ಯಾವ ತರ ಕಾರ್ಯಕ್ರಮ ಮಾಡ್ಬೇಕು ಅಂತ ಸರ್ ಅಂತ ವಿಶ್ವನಾಥ್ ಸರ್ ಅವರು ರಘು ಅವ್ರಿಗೆ ಹೇಳ್ತಾ ಆಯ್ತಪ್ಪ ಮಾಡೋದು ನೀನ್ ಬಿಡ್ಬೇಕಲ್ಲ ನೀನ್ ಆಟ ಇಡದೇ ಅಂತ ಹೇಳಿ ನಮ್ಮ ಶಾಸಕರು ನನ್ನ ಬೆಂಬಲ ಯಾವಾಗ ಇರುತ್ತಪ್ಪ ಅಂತ ಹೇಳಿ ಎಲ್ಲಾ ರೀತಿಯಲ್ಲಿ ಬೆಂಬಲವನ್ನ ನಮ್ಮ ಶಾಸಕರು ಎಸ್ ಸರ್ ವಿಶ್ವನಾಥ್ ಅವರು ರಘು ಬೆಂಬಲದೊಂದಿಗೆ ಸಹಾಯ ಹಸವನ್ನ ಕೊಡ್ತಾರೆ ಪ್ರಶಸ್ತಿ ಭಾರತಿ ಮೇಡಮ್ ಅವರ ಭಾರತಿ ಮೇಡಮ್ ಖುಷಿ ಆಗಿರುತ್ತೆ ನಿಜವಾಗ್ಲೂ ಈ ಪ್ರಶಸ್ತಿ ಬಂದಿದ್ದು ಕರ್ನಾಟಕ ರಾಜ್ಯಕ್ಕೆ ಮತ್ತೆ ಕರ್ನಾಟಕದ ಜನತೆಗೆ ತುಂಬಾ ಖುಷಿ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತು ಯಲಂಕ ಉಪನಗರದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಮೈ ಸ್ಟೈಲ್ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕರಾದ ರಘು ಅವರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ನಿಜಕ್ಕೂ ಕೂಡ ಅವರು ಕಳೆದ ಹತ್ತು ವರ್ಷಗಳಿಂದ ಒಳ್ಳೆ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಆರೋಗ್ಯ ಶಿಬಿರಗಳಿರ್ಬೋದು ಬೇರೆ ಬೇರೆ ಬಡವರಿಗೆ ಎಲ್ಲ ಸವಲತ್ತುಗಳನ್ನು ಕೊಡುವಂತ ನಿಟ್ಟಿನಲ್ಲಿ ಇರ್ಬೋದು ಎಲ್ಲ ಕಾರ್ಯಕ್ರಮಗಳನ್ನು ಒಂದು ವಿಶೇಷವಾಗಿ ಆಯೋಜನೆ ಮಾಡ್ತಾ ಬಂದಿದ್ದಾರೆ ಮುಖ್ಯವಾಗಿ ಅವ್ರಿಗೆ ಹತ್ತು ವರ್ಷದಿಂದ ಕೂಡ ಬೆನ್ನೆಲೆಬಾಗಿ ನಿಂತು ಈ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಆರ್ ಅವರು ಆ ಒಂದು ಚಾರಿಟಬಲ್ ಟ್ರಸ್ಟ್ ಅಭಿವೃದ್ಧಿಗೆ ಶಾಸಕರು ಕೂಡ ಕಾರಣೀಭೂತರಾಗ್ತಾ ಆಗ್ತಾ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಶಾಸಕರು ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮ ನೆರೇರಿಸಿಕೊಡ್ತಾ ಇದ್ದಾರೆ ಮತ್ತೆ ನಮ್ಮ ಶ್ರೀಮತಿ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ ಇದೀಗ ತಾನೇ ಅನೇಕ ಕಲಾವಿದರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದ್ದಾರೆ ಈ ಒಂದು ಚಾರಿಟಬಲ್ ಟ್ರಸ್ಟ್ ಮತ್ತಷ್ಟು ಎತ್ತರಕ್ಕೆ ಬೆಳಿಲಿ ಅವರು ಮತ್ತಷ್ಟು ಜನಸೇವೆಯನ್ನ ಮಾಡುವಂತ ಶಕ್ತಿ ಆ ಭಗವಂತ ಅವರಿಗೆ ನೀಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಮತ್ತೊಮ್ಮೆ ಆ ಚಾರಿಟಬಲ್ ಟ್ರಸ್ಟ್ ನ ರಘು ಅವ್ರಿಗೆ ಮತ್ತೆ ಅವರ ಕುಟುಂಬಕ್ಕೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ ನಿಜಕ್ಕೂ ಕೂಡ ಈ ಒಂದು ಈ ಒಂದು ಕರ್ನಾಟಕ ರತ್ನ ಪ್ರಶಸ್ತಿ ಇಡೀ ಕರ್ನಾಟಕ ರಾಜ್ಯದ ವಿಷ್ಣುವರ್ಧನ್ ಅಭಿಮಾನಿಗಳ ಹಾಗೂ ಎಲ್ಲ ಜನತೆಯ ಎಲ್ಲರಿಗೂ ಕೂಡ ಖುಷಿ ಅಂತ ತರುವಂತ ವಿಚಾರ ನಾವು ಕಳೆದ ಕೆಲವು ದಿನಗಳಿಂದ ಅವರ ಸಮಾಧಿ ಸ್ಥಳ ತೊಂದರೆ ತೊಂದರೆ ಆಗಿತ್ತು ಇವತ್ತು ಎಲ್ಲವನ್ನ ತೊಡವಾಕಿ ಈ ಒಂದು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡೋದ್ರ ಮುಖಾಂತರ ಇಡೀ ರಾಜ್ಯಕ್ಕೆ ಒಂದು ಖುಷಿ ನೀಡುವಂತ ಕೆಲಸ ಸರ್ಕಾರ ಮಾಡಿದೆ ನಾನು ಸರ್ಕಾರಕ್ಕೆ ಕೂಡ ಧನ್ಯವಾದಗಳನ್ನು ಸೇರಿಸ್ತೇನೆ ಮತ್ತೊಮ್ಮೆ ವಿಷ್ಣುವರ್ಧನ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ಕೇಳ್ಕೊತ ಇದೇ ಮೈ ಸ್ಟೈಲ್ ಚಾರಿಟೇಬಲ್ ಸ್ಮೈಲ್ ಮೈ ಸ್ಮೈಲ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಜನ್ಮ ದಿನಕ್ಕೋಸ್ಕರ ಹತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ನನ್ನ ನಗು ಅಂತ ಹೇಳಿ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಭವನ ಯಲಾಂಕದಲ್ಲಿ ತುಂಬ ಅದ್ಭುತವಾದ ಕಾರ್ಯಕ್ರಮ ನಡೀತಾ ಇದೆ ಅಧ್ಯಕ್ಷತೆಯನ್ನು ಈ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರದಂಥ ವಿಶ್ವನಾಥ್ ಅವರು ಅವರ ಪತ್ನಿ ವಾಣಿಶ್ರೀ ವಿಶ್ವನಾಥ್ ಅವರು ಹಲವಾರು ಕಲಾವಿದರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ನಮ್ಮ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನ ರಾಘವೇಂದ್ರ ಅವರು ರಘು ಅವರು ತುಂಬ ಅದ್ಭುತವಾದ ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ ಎಲ್ಲರ ಹತ್ರ ದುಡ್ಡಿರುತ್ತೆ ಸೇವಾ ಮನೋಭಾವನೆ ಎಲ್ಲರ ಹತ್ರ ಇರೋದಿಲ್ಲ ಇವರು ಹತ್ತು ವರ್ಷದಿಂದ ಬಡವರಿಗೆ ಅನ್ನದಾನ ಮೆಡಿಕಲ್ ಕಿಟ್ಗಳು ಈ ಥರದ್ದೆಲ್ಲ ಸಹಾಯ ಮಾಡಿಕೊಂಡು ಬಂದಿದ್ದಾರೆ ದೇವರು ಭಗವಂತ ರಾಘವೇಂದ್ರ ಅವ್ರಿಗೂ ಅವರ ಫ್ಯಾಮಿಲಿ ಅವರಿಗೆ ಒಳ್ಳೇದು ಮಾಡ್ಲಿ ಈ ತರದ ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ಮಾಡಲಿ ಇವತ್ತಂತೂ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದ್ದಾರೆ ಆ ಕಾರ್ಯಕ್ರಮ ಅಂತ ಎಲ್ಲ ಯಾರ್ಯಾರು ಕೆಲಸ ಮಾಡಿದ್ರು ಇಲ್ಲಿ ಆ ಕಾರ್ಯಕ್ರಮದಲ್ಲಿ ಅವ್ರಿಗೆಲ್ಲ ದೇವರು ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ ಕರ್ನಾಟಕ ರತ್ನ ಪ್ರಶಸ್ತಿ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ದಿವಂಗತ ವಿಷ್ಣುವರ್ಧನ್ ಅವ್ರಿಗೆ ಕೊಟ್ಟಿರೋದು ಬಹಳ ಸಂತೋಷ ಆಗಿದೆ ಏನು ಮೈಸೂರಲ್ಲಿ ಅವ್ರದ್ದು ಸಮಾಧಿಯನ್ನು ಇದು ಮಾಡಿ ಸ್ವಲ್ಪ ಎಲ್ಲ ಅವ್ಯವಸ್ಥೆ ಮಾಡಿದರು ಇವತ್ತು ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದೆ ಒಳ್ಳೆಯ ಗೌರವವನ್ನು ಕೊಟ್ಟಿದೆ ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ ಒಳ್ಳೆಯದಾಗಿ